ಹಾಯ್ ಫ್ರೆಂಡ್ಸ್, ನಮಸ್ತೆ. ಇಲ್ಲಿ ನೋಡಿ, ಕರ್ನಾಟಕದ ವಸತಿ ಶಿಕ್ಷಣ ಸಂಸ್ಥೆಗಳು ಏನಿದಾವೋ, ಸೊ ನಾ ಅಂದರೆ ಯಾವ್ದ್ಯಾವ್ದಪ್ಪ ಅಂದರೆ ಎ ಪಿ ಜೆ ಅಬ್ದುಲ್ ಕಲಾಂ ಇರ್ಬೋದು, ಇಂದಿರಾ ಗಾಂಧಿ ಇರ್ಬೋದು. ಓಕೆ, ಈ ಥರ ಸಂಸ್ಥೆಗಳು ಏನಿದ್ದಾವೋ ವರ ವಸತಿ ಶಿಕ್ಷಣ ಸಂಸ್ಥೆಗಳು ಅಂತಲೇ ನಾವು ಅವನ್ನ ಕರೆಯೋದು, ವಸತಿ ಶಾಲೆಗಳು ಅಂತ ಹೇಳಿ ಕರಿತೀವಿ. ಈ ಈ ಶಾಲೆಗಳಲ್ಲಿ ಮಂಜೂರಾಗಿರುವ, ಕರ್ತವ್ಯ ನಿರ್ವಹಿಸುತ್ತಿರುವ ಮತ್ತು ಖಾಲಿ ಇರುವ ವಿದ್ ಹುದ್ದೆಗಳ ವಿವರವನ್ನು ನಾವು ನೋಡ್ತೀವಿ. ಅಂದರೆ ಮಂಜೂರು ಆಗಿರುವ ಮತ್ತು ಖಾಲಿ ಇರ್ತಕ್ಕಂಥವು, ಓಕೆ, ಈಗಾಗಲೇ ಕಾರ್ಯವನ್ನು ನಿರ್ವಹಿಸ್ತಕ್ಕಂಥ ಹುದ್ದೆಗಳನ್ನ ನೋಡ್ತೀವಿ. ಅದರಲ್ಲಿ ಟೀಚಿಂಗ್ ಸ್ಟಾಫು ಎಷ್ಟು ಖಾಲಿ ಇದ್ದಾವೆ ಹುದ್ದೆಗಳು, ಮತ್ತು ನಾನ್ ಟೀಚಿಂಗ್ ಸ್ಟಾಫಲ್ಲಿ ಎಷ್ಟು ಹುದ್ದೆಗಳು ಖಾಲಿ ಇದ್ದಾವೆ, ಇನ್ನು ಗ್ರೂಪ್ ಡಿಯಲ್ಲಿ ಎಷ್ಟು ಹುದ್ದೆಗಳು ಖಾಲಿ ಇದ್ದಾವೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಓಕೆ, ಇನ್ನು ಪ್ರಿನ್ಸಿಪಾಲ್ ಪೋಸ್ಟಲ್ಲಿಗೆ, ಓಕೆ, ವಸತಿ ಶಾಲೆಗಳಲ್ಲಿ ಮೂರು ಪೋಸ್ಟ್ ಖಾಲಿ ಇದ್ದಾವಂತೆ. ಇನ್ನು ಪ್ರಿನ್ಸಿಪಾಲ್ ಕಾಲೇಜಲ್ಲಿ, ಕಾಲೇಜಿಗೆ ಬಂದರೆ ಎರಡು ಪೋಸ್ಟ್ ಖಾಲಿ ಇದ್ದಾವೆ. ಇನ್ನು ಮೊರಾರ್ಜಿ, ಕ್ರೈಸು ಆ ಥರ ಸಂಸ್ಥೆಗಳಲ್ಲಿ, ಓಕೆ, ಪ್ರಿನ್ಸಿಪಲ್ ಪೋಸ್ಟಲ್ಲಿ ನಲ್ವತ್ತೇಳು ಪೋಸ್ಟ್ ಖಾಲಿ ಇದ್ದಾವೆ. ಹಾಗಾಗಿ ನಿಮ್ಮ ಪ್ರಿಪ್ರೇಷನ್ನ ಇವತ್ತಿಂದನೇ ಸ್ಟಾರ್ಟ್ ಮಾಡಿ ಅಂತ ಹೇಳ್ತೀನಿ. ಓಕೆನಾ? ಇದು ಒಂಥರ ಒಳ್ಳೆಯ ಆಪರ್ಚುನಿಟಿ ಅಂತಲೇ ಹೇಳ್ಬೋದು. ಎರಡು ಸಾವಿರದ ಇಪ್ಪತ್ತೈದರ ಟಿ ಇ ಟಿ ನಿಮಗೆ ಬಹು ಬಹು ಮುಖ್ಯ ಅಂತಲೇ ಹೇಳ್ಬೋದು. ನೀವು ಟಿ ಇ ಟಿ ಪಾಸ್ ಮಾಡ್ಕೊಂಡ್ರೆ ಟೀಚರ್ ಪೋಸ್ಟಿಗೆ ಅಪ್ಲೈ ಮಾಡ್ಬೋದು. ಪ್ರಿನ್ಸಿಪಲ್ಗೆ ಯಾವುದೇ ರೀತಿ ಟಿ ಇ ಟಿನ ಸದ್ಯಕ್ಕೆ ಹೇಳಿಲ್ಲ, ಬರ್ತಕ್ಕಂಥ ದಿನಗಳಲ್ಲಿ ಹೇಳೋಕ್ಕಾಗಲ್ಲ. ಟಿ ಪ್ರಿನ್ಸಿಪಲ್ಗೂ ಕೂಡ ಟೀಚ ಟಿ ಇ ಟಿ ಕಂಪಲ್ಸರಿ ಅಂತ ಹೇಳ್ಬೋದು. ಹಾಗಾಗಿ ನೀವು ಟಿ ಇ ಟಿಯನ್ನು ಪಾಸ್ ಮಾಡ್ಕೊಳೋದು ಮುಖ್ಯ ಅಂತಲೇ ಹೇಳ್ತೀನಿ. ಟಿ ಇ ಟಿ ಬೇಕಾದ್ರೆ ನಮ್ಮದು ಆನ್ಲೈನ್ ಕೋರ್ಸ್ ಇದೆ. ಹಂಡ್ರೆಡ್ಗೆ ಅಶ್ ಹಂಡ್ರೆಡ್ಗೆ ಟೂ ಹಂಡ್ರೆಡ್ ಪರ್ಸೆಂಟ್ ನೀವು ಪಾಸ್ ಆಗೇ ಆಗ್ತೀರಾ, ಅದ್ರ ಬಗ್ಗೆ ಅಶ್ಯೂರೆನ್ಸ್ ಕೊಡ್ತೀವಿ. ಯಾವುದೇ ರೀತಿಯ ಡೌಟ್ ಬೇಡ, ಯಾವ ಕ್ವಶನ್ ಬಂದರೂ ಕೂಡ ಅಟೆಂಡ್ ಮಾಡಬೇಕು, ಆ ರೀತಿಯ ನಿಮಗೆ ಪ್ರಾಕ್ಟೀಸನ್ನು ಕೊಡ್ತೀವಿ ಅಂತ ಹೇಳ್ತಾ, ಸೊ ನಿಮಗೆ ಲಾಸ್ಟಲ್ಲಿ ಸ್ಕ್ರೀನಲ್ಲಿ ಹಾಕಿರ್ತೀನಿ, ಅದನ್ನು ನೀವು ಹೋಗಿ ಚೆಕ್ ಮಾಡ್ಕೊಳ್ಳಿ. ಓಕೆ, ಇನ್ನು ವೈಸ್ ಪ್ರಿನ್ಸಿಪಾಲ್ಗೆ ಅದು ಕೂಡ ಪೋಸ್ಟ್ ಕಾಲ್ ತುಂಬಾ ಖಾಲಿ ಇದ್ದಾವೆ, ನೋಡ್ಬೋದು ನೀವು. ವೈಸ್ ಪ್ರಿನ್ಸಿಪಾಲ್ ಅಲ್ಲ, ವೈಸ್ ಪ್ರಿನ್ಸಿಪಾಲ್ಗೆ ಆರು, ಕನ್ನಡ ಟೀಚರು ನಾನ್ನೂರ ನಲ್ವತ್ತೆಂಟು, ಅಬ್ಬಾ ಅಬ್ಬಾ ತುಂಬ ಖಾಲಿ ಇದ್ದಾವೆ ನೋಡಿರಿ ಕನ್ನಡ ಟೀಚರು. ಇನ್ನು ಇಂಗ್ಲೀಷ್ ಟೀಚರ್ಗೆ ಬಂದುಬಿಟ್ಟು ನಾನ್ನೂರ ಐವತ್ತೊಂಬತ್ತು, ಕನ್ನಡ ಟೀಚರ್ಕಿಂತ ಜಾಸ್ತಿ ಪೋಸ್ಟ್ ಖಾಲಿ ಇದ್ದಾವೆ. ಇನ್ನು ಹಿಂದಿ ಟೀಚರು ಇನ್ನೂರ ತೊಂಬತ್ತೆರಡು, ಮ್ಯಾಥ್ಸ್ ಟೀಚರು ಇನ್ನೂರ ತೊಂಬತ್ತೊಂದು, ಸೈನ್ಸ್ ಟೀಚರು ಇನ್ನೂರ ತೊಂಬತ್ನಾಲ್ಕು, ಸೋಷಿಯಲ್ ಟೀಚರು ಮುನ್ನೂರ ಏಳು. ಹೈಯೆಸ್ಟ್ ಖಾಲಿ ಇರ್ತಕ್ಕಂಥದ್ದು ಇಂಗ್ಲೀಷ್ ಟೀಚರ್. ಓಕೆ, ನಾನ್ನೂರ ಐವತ್ತೊಂಬತ್ತು ಈ ಪೋಸ್ಟು ಹೈಯೆಸ್ಟ್ ಖಾಲಿ ಇರ್ತಕ್ಕಂಥದ್ದು. ಸೆಕೆಂಡ್ ಹೈಯೆಸ್ಟ್ ಬಂದರೆ ಕನ್ನಡ ಟೀಚರು. ಇನ್ನು maths, next social. Okay, social ಆದಮೇಲೆ ಮ್ಯಾಥ್ಸ್ ಟೀಚರು, ಮ್ಯಾಥ್ಸ್ ಆದಮೇಲೆ ಸೈನ್ಸ್ ಟೀಚರು. ಓಕೆನಾ, ಇಷ್ಟು ಪೋಸ್ಟ್ ಖಾಲಿ ಇದ್ದಾವೆ. ಇನ್ನು ಕಂಪ್ಯೂಟರ್ ಟೀಚರ್ಗೂ ಕೂಡ ಇನ್ನೂರ ಮೂವತ್ತ್ನಾಲ್ಕು ಪೋಸ್ಟ್ ಖಾಲಿ ಇದ್ದಾವೆ. ಇನ್ನು ವಸತಿ ಶಿಕ್ಷಣ ಸಂಸ್ಥೆಗಳಲ್ಲಿ ಕಾ ಲೆಕ್ಚರರ್ ಪೋಸ್ಟ್ ಎಷ್ಟು ಖಾಲಿ ಇದ್ದಾವೆ ಅಂತ, ಲೆಕ್ಚರರ್ ಪೋಸ್ಟ್ ನೋಡಿ ತುಂಬ ಖಾಲಿ ಇದ್ದಾವೆ. ಓಕೆನಾ, ನಿಮಗೆ ಲೆಕ್ಚರರ್ ಪೋಸ್ಟಿಗಂತೂ ತುಂಬ ತುಂಬ ಚೆನ್ನಾಗಿ ಓದಬೇಕು ಅಂತಲೇ ಹೇಳ್ಬೋದು. ಇದರಲ್ಲೇನಾದರೂ ನಿಮಗೆ ಅಪಾಯಿಂಟ್ ಆದರೆ you are getting a handsome salary ಅಂತಲೇ ಹೇಳ್ತೀನಿ. ಇನ್ ಈ ಈ ಥರ ಸಂಸ್ಥೆಗಳಲ್ಲಿ ನೀವು ಅಪಾಯಿಂಟ್ ಆಗಬೇಕು. ಅಪಾಯಿಂಟ್ ಆದರೆ ನಿಮ್ಮ ಲಕ್ಕೇ ಚೇಂಜ್ ಆಗುತ್ತೆ, ಓಕೆನಾ? ಇನ್ನು ಅಲ್ಲೇ ಇರಬೇಕಾ ಅಂತ ಏನಿಲ್ಲ ರೀ, ಅದೆಲ್ಲ ಸುಳ್ಳು. ಕೆಲವೊಬ್ಬರು ಮೇಡಮ್ ನಾವು ಅಲ್ಲೇ ಇರಬೇಕು, ಹಾಗಾಗಿ ಇದು ತುಂಬ ಕಷ್ಟ, ನಮ್ಮ ಫ್ಯಾಮಿಲಿ ಎಲ್ಲ ಕರ್ಕೊಂಡು ಹೋಗ್ಬೇಕು, ಅದೆಲ್ಲ ಸುಳ್ಳು ಸುಳ್ಳು. ಹಾಸ್ಟೆಲ್ ವಾರ್ಡನ್ ಮಾತ್ರ ಅಲ್ಲಿದ್ದರೆ ಸಾಕು, ನೀವು ಟೀಚರ್ಸ್ ಯಾರೂ ಇರೋ ಅವಶ್ಯಕತೆ ಇಲ್ಲ. ಟೀಚರ್ಸು ಕೆಲವೊಬ್ರು ಇರ್ತಾರೆ, ಓಕೆ, ಕೆಲವೊಬ್ಬರು ಓಡಾಡ್ತಿರ್ತಾರೆ, ಹಂಗೆ ಅವರ ಅವಶ್ಯಕತೆಗಳಿಗೆ ಅನುಗುಣವಾಗಿ ಇದು ಮಾಡ್ತಿರ್ತಾರೆ. ಹಾಗಾಗಿ ನೀವು ಅಲ್ಲೇ ಇರಬೇಕಂತ ಏನೂ ಇಲ್ಲ ಫ್ರೆಂಡ್ಸ್, ಓಕೆನಾ? ಅದನ್ನು ನಿಮ್ಮ ಮೈಂಡಿಂದ ತೆಗೆದಾಕಿ. ಇನ್ನು ಕನ್ನಡ ಲೆಕ್ಚರು ಇಪ್ಪತ್ತು ಪೋಸ್ಟ್ ಇದ್ದಾವೆ, ಇಂಗ್ಲೀಷ್ ಲೆಕ್ಚರು ಇಪ್ಪತ್ತೊಂದು ಇದ್ದಾವೆ, ಫಿಸಿಕ್ಸು ಫಿಸಿಕ್ಸು ಹದಿನಾರು ಇದ್ದಾವೆ, ಮ್ಯಾಥ್ಸು ಇಪ್ಪತ್ತಿದ್ದಾವೆ, ಕೆಮಿಸ್ಟ್ರಿ ಬಂದುಬಿಟ್ಟು ಕೆಮಿಸ್ಟ್ರಿ ಹದಿನೆಂಟು, ಬಯಾಲಜಿ ಹದಿನಾರು, ಓಕೆ, ಕಂಪ್ಯೂಟರ್ ಸೈನ್ಸು ಆರು, ಫಿಸಿಕಲ್ ಎಜುಕೇಷನ್ ಟೀಚರು ಇನ್ನೂರ ಎಂಬತ್ತೆಂಟು. ಒಬ್ಬ ನೋಡಿರಿ, ಫಿಸಿಕಲ್ ಎಜುಕೇಷನ್ ಟೀಚರು ಇನ್ನೂರ ಎಂಬತ್ತೆಂಟು ಪೋಸ್ಟ್ ಇದ್ದಾವೆ, ನಿಮಗೆ ಲಕ್ ಅಂತಲೇ ಹೇಳ್ಬೋದು. ಡ್ರಾಯಿಂಗ್ ಟೀಚರು ಮುನ್ನೂರ ಎಪ್ಪತ್ತು, ಮ್ಯೂಸಿಕ್ ಟೀಚರು ಇನ್ನೂರ ಎಂಬತ್ತೆಂಟು, ಟೋಟಲ್ಲು ಮೂರು ಸಾವಿರದ ನಾನ್ನೂರ ನಲ್ವತ್ತ ಆರು. ಬರೀ ಹದಿನಾರು ಪೋಸ್ಟ್ ಕೊಟ್ಟಿದ್ದಾರೆ, ಏನು ಓದೋದು? ಅದನ್ನು ಮೈಂಡಿಂದ ಕಿತ್ತಾಕಿ. ಎಲ್ಲರೂ ಕೂಡ ಹಿಂಗೆ ಅನ್ಕಂಡು ಹಿಂಗೆ ಅನ್ಕಂಡು ಹಿಂಗೆ ಅನ್ಕಂಡು ಹಿಂದೆ ಬೀಳೋದು. ಹಾಗಾಗಿ ನೀವು ಓದೋಕ್ಕೆ ಅಭ್ಯಾಸ ಮಾಡಿ. ಇನ್ನು ನಾನ್ ಟೀಚಿಂಗಲ್ಲಿ ಬಂದುಬಿಟ್ರೆ F D A F D A F D A sorry F D A S D A ಮುನ್ನೂರ ಮೂವತ್ತೆಂಟು, ಆಫೀಸ್ ಸೂಪ್ರಿಡೆಂಟು ಒಂದು ಪೋಸ್ಟು, ವಾರ್ಡನ್ನು ವಾರ್ಡನ್ನು ಇನ್ನು ವಾರ್ಡನ್ ಬಂದುಬಿಟ್ಟು ಓಕೆ, ವಾರ್ಡನ್ ಅಲ್ವಾ, ಮುನ್ನೂರ ಇಪ್ಪತ್ತು ಪೋಸ್ಟ್, ಸಾರಿ ವಾರ್ಡನ್ ಅಲ್ವಾ, ವಾರ್ಡನ್ನು ಮುನ್ನೂರ ಇಪ್ಪತ್ತು ಪೋಸ್ಟು. ಇನ್ ಇಲ್ಲಿ ನೀವು ವಾರ್ಡನ್ ಏನಾದರೂ ಆದರೆ ಆರಾಮ್ ನಿಮ್ಮದು, ಓಕೆ. ಏನು ಕೆಲಸ ಇರುತ್ತೆ, ಏನೊಂದು ಸ್ವಲ್ಪ ಲೆಕ್ಕ ಬರೆಯೋದು, ಓಕೆನಾ? ಎಷ್ಟು ತರಕಾರಿ ತೊಗೊಂಡಿರ, ಎಷ್ಟು ಹುಡುಗರು, ಏನು ಎತ್ತ, ಓಕೆ, ಲೆಕ್ಕ ಬರೆಯೋದು. ಆಮೇಲೆ ನಿಮ್ಮದು ಟೀಚಿಂಗ್ ಎಲ್ಲಿ ಇರಲ್ಲ, ಮಾರ್ನಿಂಗು ಅಷ್ಟು ಏನು ವರ್ಕ್ ಇರಲ್ಲ, ಏನು ಅಡುಗೆ ಮಾಡೋರಿಗೆ ಸಾಮಾನು ಒದಗಿಸ್ತಕ್ಕಂಥ ಕೆಲಸ ನಿಮ್ಮದಾಗಿರುತ್ತೆ. ಅದು ಬಿಟ್ಟು ವಾರ್ಡನ್ ಕೆಲಸ ಅಂತೂ ತುಂಬ ಈಸಿ ಅಂತಲೇ ಹೇಳ್ಬೋದು. ಒಂದು ಚೆನ್ನಾಗಿರುತ್ತೆ ವಾರ್ಡನ್ ಕೆಲಸ, ಮಕ್ಕಳ ಹತ್ರ ಒಯ್ಕೊಳಂಗಿರಲ್ಲ, ಅಂದರೆ ಮಾರ್ನಿಂಗೆಲ್ಲ ನೀವು ಆರಾಮ ಇರ್ತೀರಾ ಅಂತಲೇ ಹೇಳ್ಬೋದು. ಇನ್ನು ಎಸ್ ಡಿ ಎ ಪೋಸ್ಟ್ ಬಂದುಬಿಟ್ಟು ಹತ್ತೊಂಬತ್ತು, ಟೋಟಲು ಸಾವಿರದ ನೂರ ಐವತ್ತೊಂದು ನಾನ್ ಟೀಚಿಂಗ್ ಸ್ಟಾಫು. ಇನ್ನು ಗ್ರೂಪ್ ಡಿಗೆ ಬಂದುಬಿಟ್ರೆ ಅಲ್ಲಿ ಕುಕ್ಕು ಇಂಥ ನೋಡಿರಿ, ಕೆಲವೊಬ್ಬರಿಗೆ ವಿದ್ಯಾ ಇರೋದಿಲ್ಲ, ಅಂಥವ್ರಿಗೆ ನೀವು ಪಾಪ ಈ ಥರ ಸಜೆಸ್ಟ್ ಮಾಡಿ. ಅಲ್ಲಿ ಕು ಅಡುಗೆ ಮಾಡೋಕ್ಕೆ, ಆಮೇಲೆ ಅಸಿಸ್ಟೆಂಟ್ ಕುಕ್ಕು, ಗ್ರೂಪ್ ಡಿ, ಆಮೇಲೆ cleaning staff, security, watchman, librarian, vehicle driver, okay, store controller, computer assistant, laboratory assistant, okay, electrical plumber, ಇವರಿಗೆಲ್ಲ ಗೌರ್ಮೆಂಟ್ ಅಪಾಯಿಂಟ್, ಗ್ರೂಪ್ ಡಿಗೂ ಕೂಡ ಗೌರ್ಮೆಂಟ್ ಅಪಾಯಿಂಟ್ನ ಕಾಲ್ ಮಾಡಿದ್ದಾರೆ. ಹಾಗಾಗಿ ಇವರು ಕೂಡ ಹೋಗಿ ಕೂಡ ಮುಂದಿನ ದಿನಗಳಲ್ಲಿ ಅಪಾಯಿಂಟ್ ಆಗ್ಬೋದು. ಅಂದರೆ ಕೆಲವೊಬ್ಬರು ಏನಾಗಿ ಏನು ಮಾಡಿದ್ದಾರೆ ಅಂದರೆ ಇಂಥ ಸಂಸ್ಥೆಗಳಲ್ಲಿ ಪರ್ಮನೆಂಟ್ ಆಗುತ್ತೆ ಅಂತ ಹೇಳಿ ಗ್ರೂಪ್ ಡಿ ಅವರು, ಓಕೆ, ಇನ್ನು ಟೀಚರ್ ಪೋಸ್ಟಿಗೆ, ಲೆಕ್ಚರ್ ಪೋಸ್ಟಿಗೆ ಎಲ್ಲ ಎಕ್ಸಾಮ್ ಇರುತ್ತೆ ಬಿಡಿ.
ಗ್ರೂಪ್ ಡಿ ಅವರು ಪರ್ಮನೆಂಟ್ ಆಗುತ್ತೆ ಅಂತ ಹೇಳಿ ಹತ್ತತ್ತು ವರ್ಷ, ಇಪ್ಪತ್ತು ಇಪ್ಪತ್ತು ವರ್ಷದಿಂದ ಅಲ್ಲೇ ಕುಕ್ ಮಾಡ್ಕೊತಾ, ಅಲ್ಲೇ ಕ್ಲೀನಿಂಗ್ ಮಾಡ್ಕೊತಾ ಇರೋರು ತುಂಬ ಜನ ಇದ್ದಾರೆ. ಹಾಗಾಗಿ ಮೇ ಬಿ ಅವ್ರನ್ನೇ ಪರ್ಮನೆಂಟ್ ಮಾಡ್ಕೋಬೋದು. ಇವ್ರಿಗೇನು ಯಾವುದೇ ರೀತಿಯ ಎಕ್ಸಾಮ್ ಇಲ್ಲ ಅಂತ ಹೇಳಿ ನನ್ನ ಅನಿಸಿಕೆ. ನಿಮಗೆ ಅವ್ರಿಗೆಲ್ಲ ಎಕ್ಸಾಮ್ ಇದೆ ಅಂತ ಹೇಳಿದರೆ ಕಮೆಂಟ್ ಮಾಡಿ, ಇಲ್ಲ ಅಂತ ಹೇಳಿದರೂ ಕೂಡ ನೋಡೋಣ, ಕಮೆಂಟ್ ಮಾಡಿ. ಚಾನಲ್ ಯಾರಿಗೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ವೋ ಸಬ್ಸ್ಕ್ರೈಬ್ ಆಗಿ, ನಿಮ್ಮ ಇಷ್ಟ ಆಗೋದು ಬಿಡೋದು, ಬಟ್ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳೋದು ನಮ್ಮ ಕರ್ತವ್ಯ, ನಾನು ಹೇಳ್ತಿದ್ದೀನಿ. ಓಕೆ, ಟಿ ಇ ಟಿ ಆನ್ಲೈನ್ ಕೋರ್ಸ್ಗೆ ಟಿ ಇ ಟಿ ಆನ್ಲೈನ್ ಕೋರ್ಸಿಗೆ ಜಾಯ್ನ್ ಆಗೋರು ಜಾಯ್ನ್ ಆಗ್ಬೋದು. ಓಕೆನಾ? ಸ್ಕ್ರೀನಲ್ಲಿ ನಂಬರ್ ಹಾಕಿರ್ತೀನಿ. ನಿಮಗೆ ಅಧ್ಯಯನವಾರು ಟೆಸ್ಟ್ ಇರುತ್ತೆ, ಅಧ್ಯಯನವಾರು ಮತ್ತು ನೋಟ್ಸ್ ಇರುತ್ತೆ, ಉಚಿತ ಪಿ ಡಿ ಎಫ್ ಇರುತ್ತೆ. ಸೈಕಾಲಜಿ, ಸೋಷಿಯಾಲಜಿ, ಕನ್ನಡ, ಇಂಗ್ಲೀಷ್, ಪರಿಸರ ವಿಜ್ಞಾನ ಇಷ್ಟು ನಿಮಗೆ ಸೋರ್ಸನ್ನು ನಾವು ಕೊಡ್ತೀವಿ. ಒಂದು ಸಾವಿರದ ಇನ್ನೂರು ರೂಪಾಯಿ ಇರುತ್ತೆ. ಓಕೆ, ಸ ಒನ್ ಟೂ ಝೀರೋ ಝೀರೋ ಇಷ್ಟಿರುತ್ತೆ. ಓಕೆನಾ?